ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಬಿಹಾರ ಚುನಾವಣೆಗೆ ಕ್ಷಣಗಣನೆ ಶುರುವಾಗಿದೆ. ಅದರ ಬೆನ್ನಲ್ಲೇ ಜನರಿಗೆ ಕುತೂಹಲ ಕೂಡ ಹೆಚ್ಚಾಗ್ತಾ ಇದೆ. ಯಾಕಂದ್ರೆ ಬಿಹಾರ ಚುನಾವಣೆ ಈ ಬಾರಿ ಸಮಬಲದ ಹೋರಾಟ ಅನ್ನೋದನ್ನ ಹೇಳಲಾಗ್ತಾ ಇದೆ. ಒಂದು ಕಡೆ mahagathbandhan ಗೆಲ್ಲೋಕೆ ಎಲ್ಲ ಪ್ರಯತ್ನವನ್ನ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಇಪ್ಪತ್ತು ವರ್ಷದಿಂದ ಅಧಿಕಾರದಲ್ಲಿರೋ nda ಮೈತ್ರಿಕೂಟ ಮತ್ತೊಮ್ಮೆ ಅಧಿಕಾರ ಹಿಡಿಯೋಕೆ ಏನೆಲ್ಲ ಬೇಕೋ ಎಲ್ಲವನ್ನ ಮಾಡ್ತಾ ಇದೆ. ಎರಡು ಕೂಟದ ಪ್ರಣಾಳಿಕೆಗಳು ಬಿಡುಗಡೆಯಾಗಿವೆ. ಚುನಾವಣೆ ಹತ್ತಿರಕ್ಕೆ ಬರ್ತಾ ಇದೆ. ಆಗ ಜನರಿಗೆ ಕುತೂಹಲ ಹೆಚ್ಚಾಗ್ತಾ ಇದೆ. ಅಲ್ಲಿ ಯಾರು ಸೋಲಬಹುದು, ಹಾಗೆ ಅಧಿಕಾರದ ಗದ್ದುಗೆಯನ್ನ ಯಾರು ಏರಬಹುದು ಅನ್ನೋದು ಕುತೂಹಲ ಹುಟ್ಟಿಸುತ್ತೆ. ಇದರ ಮಧ್ಯೆ tejashwi yadav ಪ್ರಮಾಣ ವಚನ ಸ್ವೀಕಾರದ ದಿನಾಂಕವನ್ನು ಕೂಡ ಘೋಷಣೆ ಮಾಡಿಕೊಂಡಿದ್ದಾರೆ. ಇಲ್ಲಿ ಚುನಾವಣಾ ನೀತಿ ಸಂಹಿತೆ ಜಾರಿಯಾದ ನಂತರ ಯಾವ ಪಕ್ಷ ಎಷ್ಟು ಸೀಟುಗಳನ್ನು ಗೆಲ್ಲುತ್ತೆ ಅನ್ನೋ ಸಮೀಕ್ಷೆಯನ್ನ ನಡೆಸೋಕೆ ಆಗಲ್ಲ. ಹಾಗಾಗಿ ಕೆಲವೊಂದು ಮಾಧ್ಯಮಗಳು ಪರೋಕ್ಷ ಸಮೀಕ್ಷೆಗಳನ್ನು ನಡೆಸುತ್ತವೆ. ಅಲ್ಲಿ ಜನರನ್ನ ಕೆಲ ಪ್ರಶ್ನೆಗಳನ್ನು ಕೇಳಲಾಗತ್ತೆ. ಅವರು ಕೊಡೋ ಉತ್ತರದ ಮೇಲೆ ಯಾವ ಪಕ್ಷ ಗೆಲ್ಲಬಹುದು, ಯಾರು ಅಧಿಕಾರವನ್ನು ಹಿಡಿತಾರೆ ಅನ್ನೋ ಒಂದು ಚಿತ್ರಣ ಕೂಡ ಸಿಗತ್ತೆ. ಅದನ್ನ ಜನರ ಮುಂದೆ ಇಡ್ತಾರೆ. ಅದೇ ರೀತಿ ಈಗ ಟೈಮ್ಸ್ now ಕೂಡ ಒಂದು ಸಮೀಕ್ಷೆಯನ್ನು ನಡೆಸಿದೆ. ಅದರಲ್ಲಿ ಜನರಿಗೆ ಇರೋ ಒಂದಷ್ಟು ಕುತೂಹಲಗಳಿಗೆ ಉತ್ತರವನ್ನು ಹುಡುಕುವ ಕೆಲಸವನ್ನ ಮಾಡಿದೆ. ಹಾಗಾದ್ರೆ ಟೈಮ್ಸ್ ನೌವಲ್ಲಿ ಕೇಳಿರೋ ಪ್ರಶ್ನೆಗಳೇನು, ಜನರಿಂದ ಸಿಕ್ಕಿರೋ ಉತ್ತರ ಹೇಗಿದೆ? ಬಿಹಾರದಲ್ಲಿ tejashwi yadav ಸಿಎಂ ಆಗ್ತಾರಾ, ಇಲ್ಲ ಅಂದ್ರೆ nda ಅಭ್ಯರ್ಥಿ ಸಿಎಂ ಆಗ್ತಾರಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಬಿಹಾರ ಚುನಾವಣೆಗೆ ಈಗಾಗಲೇ ಕ್ಷಣಗಣನೆ ಶುರುವಾಗಿದೆ. ಅಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಅದರ ಕುರಿತು ಪ್ರತಿದಿನ ನಾವು ಕೂಡ ಒಂದು ವಿಡಿಯೋ ಮಾಡ್ತಾನೆ ಇದ್ದೇವೆ. ಆದರೆ ಈಗಾಗಲೇ mahagathbandhan ಸಿಎಂ ಅಭ್ಯರ್ಥಿ tejashwi yadav ಪ್ರಮಾಣ ವಚನ ಸ್ವೀಕಾರ ಮಾಡೋಕೆ ದಿನಾಂಕವನ್ನ ಘೋಷಣೆ ಮಾಡಿಕೊಂಡಿದ್ದಾರೆ. ಮಗು ಹುಟ್ಟೋಕು ಮೊದಲೇ ಕುಲಾವಿ ಹೊಲಿಸಿದ ಹಾಗೆ. ಇದರ ಬೆನ್ನಲ್ಲೇ ಟೈಮ್ಸ್ now ಕೂಡ ಒಂದು ಸಮೀಕ್ಷೆಯನ್ನು ನಡೆಸಿದೆ. ಅದರಲ್ಲಿ ಮೊದಲ ಕೇಳಲಾಗಿದ್ದ ಪ್ರಶ್ನೆ ಅಂದ್ರೆ ಯಾರು ಹೆಚ್ಚು ಜನಪ್ರಿಯ ಆಗಿರೋ ಸಿಎಂ ಅಭ್ಯರ್ಥಿ ಅಂತ. ಅದಕ್ಕೆ ಆಯ್ಕೆಗಳನ್ನ ಕೂಡ ಕೊಡಲಾಗಿತ್ತು. ಅಲ್ಲಿ tejashwi yadav, nitish kumar, chirag paswan, prashant kishor, ಸಾಮ್ರಾಟ್ ಚೌಧರಿ ಅಥವಾ mahagathbandhan ಅಭ್ಯರ್ಥಿ, ಇಲ್ಲ ಅಂದ್ರೆ bjp ಅಭ್ಯರ್ಥಿ ಅಂತ. ಅದರಲ್ಲಿ tejashwi yadav ಮೊದಲ ಸ್ಥಾನದಲ್ಲಿದ್ದು ಮೂವತ್ತ ಮೂರು ಪರ್ಸೆಂಟ್ ಜನರು ಅವರ ಪರವಾಗಿ ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಹಾಗೆಯೇ nitish kumar ಅವರು ಸಿಎಂ ಆಗಬೇಕು ಅಂತ ಇಪ್ಪತ್ತೊಂಬತ್ತು ಪರ್ಸೆಂಟ್ ಜನರು ಹೇಳ್ತಾ ಇದ್ರೆ, ಚಿರಾಗ್ ಪಾಸ್ವಾನ್ಗೆ ಹತ್ತು ಪರ್ಸೆಂಟ್ ಮತಗಳು ಬಂದಿವೆ, ಪ್ರಶಾಂತ್ ಕಿಶೋರ್ಗೆ ಹತ್ತು ಪರ್ಸೆಂಟ್ ಓಟುಗಳು ಬಂದಿವೆ. ಇವರ ಜೊತೆಗೆ bjp ನಾಯಕ ಈಗಿನ ಉಪಮುಖ್ಯಮಂತ್ರಿ ಸಾಮ್ರಾಟ್ ಚೌಧರಿ ಸಿಎಂ ಆಗಬೇಕು ಅಂತ ಒಂಬತ್ತು ಪರ್ಸೆಂಟ್ ಜನರು ಆಸೆಯನ್ನ ಪಡ್ತಾ ಇದ್ದಾರೆ. ಇನ್ನು ಯಾರಾದ್ರೂ ಆಗ್ಲಿ bjpಯಿಂದ ಮುಖ್ಯಮಂತ್ರಿ ಆಗ್ಬೇಕು ಅಂತ ನಾಲ್ಕು ಪರ್ಸೆಂಟ್ ಹೇಳ್ತಿದ್ರೆ, mahagathbandhanನಿಂದ ಯಾರು ಬೇಕಾದ್ರೂ ಸಿಎಂ ಆಗ್ಲಿ ಅಂತ ಹೇಳೋರು ಐದು ಪರ್ಸೆಂಟ್ ಇದ್ದಾರೆ. ಅಲ್ಲಿಗೆ ಜನರ ಉತ್ತರ ಏನು ಅಂದ್ರೆ tejashwi yadav ಮುಖ್ಯಮಂತ್ರಿ ಆಗೋದಕ್ಕೆ ಮೊದಲ ಸ್ಥಾನದಲ್ಲಿದ್ದಾರೆ ಅಂತ.
ಹಾಗಂತ rjd ಇಲ್ಲಿ ಅಧಿಕಾರಕ್ಕೆ ಬರುತ್ತೆ ಅಂತ ಅಂದುಕೊಳ್ಳೋಕೆ ಹೋಗಬೇಡಿ, ಯಾಕಂದ್ರೆ ಇಲ್ಲೇ ಇರೋದು ಟ್ವಿಸ್ಟ್. ಈ ಸಮೀಕ್ಷೆಯಲ್ಲಿ ನಿತೀಶ್ ಕುಮಾರ್ಗೆ ಇಪ್ಪತ್ತೊಂಬತ್ತು ಪರ್ಸೆಂಟ್ ಮತಗಳು ಬಂದಿವೆ ನಿಜ. ಆದರೆ nda ಕೂಟದಲ್ಲಿ ಇನ್ನೂ ಬೇರೆ ಅಭ್ಯರ್ಥಿಗಳು ಇದ್ದಾರೆ. ಅಲ್ಲಿ Chirag Paswan N D A, Samrat Choudhary N D A ಕೂಟದ ಅಭ್ಯರ್ಥಿ. ಹಾಗೆಯೇ bjp ಯಿಂದ ಯಾರಾದರೂ ಮುಖ್ಯಮಂತ್ರಿ ಆಗಲಿ ಅಂತ ನಾಲ್ಕು ಪರ್ಸೆಂಟ್ ಜನರು ಹೇಳ್ತಾ ಇದ್ದಾರೆ. ಇವೆಲ್ಲವನ್ನ ಸೇರಿಸಿದ್ರೆ nda ಗೆ ಐವತ್ತೆರಡು ಪರ್ಸೆಂಟ್ ಆಗತ್ತೆ. ಅದೇ mahagathbandhan ಗೆ ಕೇವಲ ಮೂವತ್ತೆಂಟು ಪರ್ಸೆಂಟ್ ಆಗತ್ತೆ. ಯಾಕಂದ್ರೆ ಈಗಾಗಲೇ mahagathbandhan Tejashwi Yadav ಮುಖ್ಯಮಂತ್ರಿ ಅಭ್ಯರ್ಥಿ ಅನ್ನೋದನ್ನ ಘೋಷಣೆ ಮಾಡಿಕೊಂಡಿದೆ. ಬಿಹಾರದಲ್ಲಿ mahagathbandhan ಗೆಲುವನ್ನು ಸಾಧಿಸಿದ್ರೆ tejashwi yadav ಪ್ರಮಾಣ ವಚನ ಸ್ವೀಕಾರ ಮಾಡಿ ಸಿ ಎಂ ಆಗ್ತಾರೆ. ಹಾಗಾಗಿ tejashwi yadav ಮೊದಲ ಸ್ಥಾನದಲ್ಲಿರಬಹುದು. ಆದರೆ ಅವರ ಮೈತ್ರಿಕೂಟಕ್ಕೆ ಒಟ್ಟಾರೆ ಸಿಗ್ತಾ ಇರೋದು ಮೂವತ್ತೆಂಟು ಪರ್ಸೆಂಟ್ ಮತಗಳು ಮಾತ್ರ. ಅದೇ nda ಅಲ್ಲಿ ಆ ರೀತಿ ಆಗಲ್ಲ. nitish kumar ಬೆಂಬಲ ಅಥವಾ ಅವರ ನಾಯಕತ್ವದಲ್ಲಿ ಚುನಾವಣೆ ಅಂತಿದ್ದಾರೆ ನಿಜ. ಆದರೆ nda ಗೆಲುವನ್ನು ಸಾಧಿಸಿದ್ರೆ ಅವರೇ ಮುಖ್ಯಮಂತ್ರಿ ಆಗ್ತಾರಾ ಅಂದ್ರೆ ಅದಕ್ಕೆ ಇನ್ನೂ ಕ್ಲಾರಿಟಿ ಇಲ್ಲ. ಹಾಗಾಗಿ nda ಕೂಟದ ಬೇರೆ ಹೆಸರುಗಳನ್ನ ಅಲ್ಲಿ ಕೊಡಲಾಗಿದೆ. ಅದೆಲ್ಲವನ್ನ ಟೋಟಲ್ ಮಾಡಿ ನೋಡಿದ್ರೆ ಆಗ ಮಾತ್ರ ನಮಗೆ ಸರಿಯಾದ ಲೆಕ್ಕ ಸಿಗತ್ತೆ. ಇನ್ನು nitish kumar ಮುಖ್ಯಮಂತ್ರಿಯಾಗಿ ಒಳ್ಳೆಯ ಕೆಲಸವನ್ನ ಮಾಡಿದ್ದಾರಾ ಮಾಡಿಲ್ವಾ ಅನ್ನೋ ಪ್ರಶ್ನೆಯನ್ನ ಕೇಳಲಾಗಿತ್ತು. ಅದಕ್ಕೆ ನಲವತ್ತೇಳು ಪರ್ಸೆಂಟ್ ಜನರು ನಿತೀಶ್ ಸಿ ಎಂ ಆಗಿ ಒಳ್ಳೆಯ ಕೆಲಸವನ್ನ ಮಾಡಿದ್ದಾರೆ, ಹಾಗಾಗಿ ಒಳ್ಳೆಯ ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ರೆ, ಅದೇ ರೀತಿ nitish kumar ಸರಿಯಾಗಿ ಕೆಲಸವನ್ನ ಮಾಡಿಲ್ಲ, ಅವರು ಒಳ್ಳೆಯ ಮುಖ್ಯಮಂತ್ರಿ ಅಲ್ಲ ಅಂತ ನಲವತ್ತೊಂದು ಪರ್ಸೆಂಟ್ ಜನರು ಹೇಳ್ತಾ ಇದ್ದಾರೆ. ಇದರ ಬಗ್ಗೆ ಏನನ್ನು ಹೇಳೋಕೆ ಆಗಲ್ಲ, ಒಳ್ಳೆಯದನ್ನು ಮಾಡಿದ್ದಾರೆ, ಕೆಟ್ಟದ್ದನ್ನು ಮಾಡಿದ್ದಾರೆ ಅಂತ ಹನ್ನೆರಡು ಪರ್ಸೆಂಟ್ ಜನರು ಅಭಿಪ್ರಾಯವನ್ನ ಪಡ್ತಾ ಇದ್ದಾರೆ. ಹಾಗಾದ್ರೆ nitish kumar ಇಪ್ಪತ್ತು ವರ್ಷದಿಂದ ಅಧಿಕಾರದಲ್ಲಿದ್ರು, ಅವರನ್ನ ನಲವತ್ತೇಳು ಪರ್ಸೆಂಟ್ ಜನರು ಬೆಂಬಲಿಸ್ತಾ ಇದ್ದಾರೆ ಅನ್ನೋದಾದ್ರೆ ಅವರ ಜನಪ್ರಿಯತೆ ಇನ್ನೂ ಕುಗ್ಗಿಲ್ಲ, ಅಂತಹ ದೊಡ್ಡ ಆಡಳಿತ ವಿರೋಧಿ ಅಲೆ ಇಲ್ಲ ಅನ್ನೋದು ಜನರೇ ಸಮೀಕ್ಷೆಯಲ್ಲಿ ಕೊಟ್ಟಿರೋ ಉತ್ತರ. ಇನ್ನು ಒಂದು ಆಸಕ್ತಿದಾಯಕವಾದ ಪ್ರಶ್ನೆ ಅಂದ್ರೆ rahul gandhi ಅವರು ತಡವಾಗಿ ಪ್ರಚಾರಕ್ಕೆ ಬಂದಿದ್ದು ಚುನಾವಣೆಯ ಮೇಲೆ ಯಾವ ರೀತಿಯ ಪರಿಣಾಮ ಬೀರುತ್ತೆ ಅಂತ. ಇಲ್ಲೂ ಮೂವತ್ತ ಮೂರು ಪರ್ಸೆಂಟ್ ಜನರು ತಡವಾಗಿ ಬಂದಿದ್ದೇ ಒಳ್ಳೆಯದಾಗತ್ತೆ ಅಂತ ಮತವನ್ನ ಹಾಕಿದ್ದಾರೆ. ಅಂದ್ರೆ rahul gandhi ಮೊದಲೇ ಪ್ರಚಾರಕ್ಕೆ ಏನಾದರೂ ಬಂದಿದ್ರೆ ಇನ್ನೂ ಬೇಕಾದಷ್ಟು ಡ್ಯಾಮೇಜ್ mahagathbandhan ಗೆ ಆಗ್ತಾ ಇತ್ತು. ತಡವಾಗಿ ಬಂದಿದ್ದೇ ಒಳ್ಳೆಯದಾಗಿದೆ ಅಂತ ಹೇಳ್ತಾ ಇದ್ದಾರೆ. ಮೊದಲೇ ಬರಬೇಕಿತ್ತು, ತಡವಾಗಿ ಬಂದಿರೋದು mahagathbandhan ಗೆ ನಷ್ಟವನ್ನ ಮಾಡ್ತಾ ಇದೆ ಅಂತ ಮೂವತ್ತೆರಡು ಪರ್ಸೆಂಟ್ ಹೇಳ್ತಾ ಇದ್ರೆ, rahul gandhi ಬಂದ್ರೆ ಎಷ್ಟು ಬರದೇ ಇದ್ರೆ ಎಷ್ಟು, ಅದು ಯಾವುದೇ ಪರಿಣಾಮವನ್ನ ಬೀರೋದೇ ಇಲ್ಲ ಅಂತ ಮೂವತ್ತೈದು ಪರ್ಸೆಂಟ್ ಜನರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಈ ಪ್ರಶ್ನೆಯನ್ನ ಯಾಕೆ ಕೇಳಲಾಗಿತ್ತು ಅಂದ್ರೆ, ಬಿಹಾರದಲ್ಲೇ rahul gandhi ಮತಾಧಿಕಾರ ಯಾತ್ರೆ ನಡೆಸಿದ ನಂತರ ಕಾಣಿಯಾಗಿದ್ರು, ಅಂದ್ರೆ ಎರಡು ತಿಂಗಳಿಂದ ಇರಲೇ ಇಲ್ಲ. ಈಗ ಇದ್ದಕ್ಕಿದ್ದ ಹಾಗೆ ಚುನಾವಣಾ ಪ್ರಚಾರಕ್ಕೆ ಬಂದಿದ್ದಾರೆ, ಅದಕ್ಕಾಗಿ ಈ ಪ್ರಶ್ನೆಯನ್ನ ಕೇಳಲಾಗಿತ್ತು. ಇನ್ನು rahul gandhi ದೊಡ್ಡದಾಗಿ ಮಾಡಿದ್ದ ಇದೇ ಮತಾಧಿಕಾರ ಯಾತ್ರೆಯ ಬಗ್ಗೆ ಕೂಡ ಒಂದು ಪ್ರಶ್ನೆಯನ್ನ ಕೇಳಲಾಗಿತ್ತು. ಅಲ್ಲಿ rahul gandhi ಚುನಾವಣಾ ಆಯೋಗದ ಮೇಲೆ ಮಾಡ್ತಾ ಇರೋ ಆರೋಪ ಬಿಹಾರದ ಚುನಾವಣೆಯ ಮೇಲೆ ಏನಾದ್ರೂ ಪರಿಣಾಮವನ್ನ ಬೀರುತ್ತಾ ಅಂತ.
ಆದರೆ ಅದಕ್ಕೂ ಎಪ್ಪತ್ತೇಳು ಪರ್ಸೆಂಟ್ ಜನರು ಇದೆಲ್ಲ ಉಪಯೋಗಕ್ಕೆ ಬರಲ್ಲ, ರಾಹುಲ್ ಮಾಡ್ತಾ ಇರೋ ಆರೋಪ ಚುನಾವಣೆಯಲ್ಲಿ ಉಪಯೋಗ ಆಗಲ್ಲ ಅನ್ನೋದನ್ನು ಹೇಳ್ತಾ ಇದ್ರೆ ಹದಿಮೂರು ಪರ್ಸೆಂಟ್ ಮಾತ್ರ ಇದು ಚುನಾವಣೆಯ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ ಅಂತಿದ್ದಾರೆ. ಇನ್ನೊಂದು ಕಡೆ mahagathbandhan ವಕ್ಫ್ ಕುರಿತು ಒಂದು ಪ್ರಮಾಣವನ್ನು ಮಾಡಿದೆ. ಅದರ ಕುರಿತಾದ ಪ್ರಶ್ನೆಯನ್ನ ಕೇಳಲಾಗಿತ್ತು. ಅದಕ್ಕೆ ಇದು ಮುಸ್ಲಿಮರನ್ನ ಓಲೈಕೆ ಮಾಡೋದಕ್ಕೆ ಮಾಡಿರೋ ಪ್ರಮಾಣ ಅನ್ನೋದನ್ನ ಮೂವತ್ತಾರು ಪರ್ಸೆಂಟ್ ಜನರು ಹೇಳ್ತಾ ಇದ್ರೆ, ಇದು ಓವೈಸಿ ಮೇಲಿರೋ ಭಯದಿಂದ ಕೊಟ್ಟಿರೋ ಆಶ್ವಾಸನೆ ಅಂತ ನಲವತ್ತೆಂಟು ಪರ್ಸೆಂಟ್ ಜನ ಅಭಿಪ್ರಾಯ ಪಡ್ತಾ ಇದ್ದಾರೆ. ಇನ್ನು ಓವೈಸಿ ಪ್ರಸ್ತಾಪ ಮಾಡ್ತಾ ಇರೋ ಉಪಮುಖ್ಯಮಂತ್ರಿ ಹುದ್ದೆ ಮುಸಲ್ಮಾನರಿಗೆ ಕೊಡಬೇಕು ಅಂತ ಹೇಳ್ತಾ ಇರೋದು ಮುಸಲ್ಮಾನರ ಮತಗಳನ್ನ ಒಡೆದು ಹಾಕುತ್ತಾ ಅಂತ ಒಂದು ಪ್ರಶ್ನೆಯನ್ನ ಕೇಳಲಾಗಿತ್ತು. ಅದಕ್ಕೆ ಬಿಹಾರದ ಮೂವತ್ತೆರಡು ಪರ್ಸೆಂಟ್ ಮುಸ್ಲಿಮರು ಹೌದು ಅಂತ ಹೇಳ್ತಾ ಇದ್ರೆ, ಮೂವತ್ತೆಂಟು ಪರ್ಸೆಂಟ್ ಜನರು ಇದು ಯಾವುದೇ ತರಹದ ಪರಿಣಾಮವನ್ನ ಬೀರಲ್ಲ ಅಂತಿದ್ದಾರೆ. ಏನನ್ನ ಹೇಳೋಕೆ ಆಗಲ್ಲ ಅಂತ ಮೂವತ್ತು ಪರ್ಸೆಂಟ್ ಮುಸ್ಲಿಮರು ಅಭಿಪ್ರಾಯವನ್ನ ಪಡ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಅಂದ್ರೆ ಈ ಬಾರಿಯ ಬಿಹಾರ ಚುನಾವಣೆಯಲ್ಲಿ ಓವೈಸಿ ಆ ಒಂದು ಮಾತು ಬಹಳಷ್ಟು ಮುಸಲ್ಮಾನರನ್ನ ತಲುಪ್ತಾ ಇದೆ. ಅದೇನಂದ್ರೆ ಬಿಹಾರದಲ್ಲಿ ಮುಸಲ್ಮಾನರು ಹತ್ತೊಂಬತ್ತು ಪರ್ಸೆಂಟ್ ಇದ್ದಾರೆ. ಎಲ್ಲ ಮುಸಲ್ಮಾನರು ಆರ್ ಜೆ ಡಿಗೆ ಮತವನ್ನ ಹಾಕ್ತಾರೆ. ಆದ್ರೆ ಡಿ ಸಿ ಎಂ ಹುದ್ದೆಯನ್ನ ಕೊಡುವಾಗ ಮಾತ್ರ ಚಿಕ್ಕ ಚಿಕ್ಕ ಜಾತಿಗಳಿಗೆ ಕೊಡ್ತಾರೆ. ಯಾಕೆ ಮುಸಲ್ಮಾನರು ಹತ್ತೊಂಬತ್ತು ಪರ್ಸೆಂಟ್ ಮತವನ್ನ ಹಾಕಿದ್ರು ಕೊಡ್ತಾ ಇಲ್ಲ ಅಂತ. ಅದು ಬಹಳಷ್ಟು ಮುಸಲ್ಮಾನರಿಗೆ ನಮ್ಮನ್ನ ಇವರೆಲ್ಲ ಒಂಥರ ವೇಸ್ಟ್ ಪೇಪರ್ ಹಾಗೆ ಬಳಸಿ ಬಿಸಾಕ್ತಾ ಇದ್ದಾರೆ ಅನ್ನೋದು ಅರ್ಥ ಆಗೋ ಹಾಗೆ ಮಾಡ್ತಾ ಇದೆ. ಇದು ಮಾತ್ರ ಆಗಿದ್ರೆ ಪರವಾಗಿಲ್ಲ, ಆರ್ ಜೆ ಡಿಗೆ ಓವೈಸಿ ಬಗ್ಗೆ ಮತ್ತೊಂದು ಭಯದ ಭೂತ ಕಾಡೋಕೆ ಶುರುವಾಗಿದೆ. ಅದೇನಂದ್ರೆ ಈ ಬಾರಿ ಓವೈಸಿ ಡೆಮೊಕ್ರೆಟಿಕ್ ಅಲಯನ್ಸ್ ಅನ್ನೋ ಒಂದು ಕೂಟವನ್ನ ಮಾಡಿಕೊಂಡಿದ್ದಾರೆ. ಅದರಲ್ಲಿ ಓವೈಸಿ ಅವರ ಪಕ್ಷದಿಂದ ಇಪ್ಪತ್ತೈದು ಅಭ್ಯರ್ಥಿಗಳನ್ನ ಕಣಕ್ಕೆ ಇಳಿಸಿದ್ರೆ ಆರ್ ಎಲ್ ಜೆ ಪಿ ಮತ್ತು ಎ ಎಸ್ ಪಿಗೆ ಸೀಟುಗಳ ಹಂಚಿಕೆಯನ್ನ ಮಾಡಿಕೊಂಡಿದ್ದಾರೆ. ಈ ಕೂಟ ಕೂಡ ಎಪ್ಪತ್ತೊಂಬತ್ತು ಕ್ಷೇತ್ರಗಳಲ್ಲಿ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡ್ತಾ ಇದೆ. ಅದರಲ್ಲೂ ಓವೈಸಿ ಮುಸ್ಲಿಂ ಬಾಹುಳ್ಯ ಇರೋ ಕ್ಷೇತ್ರಗಳನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. ಇಲ್ಲಿಯವರೆಗೂ ಮುಸ್ಲಿಮರು ಬಿಹಾರದಲ್ಲಿ ಆರ್ ಜೆ ಡಿಗೆ ಮತವನ್ನ ಹಾಕ್ತಾ ಇದ್ರು. ಈಗ ಓವೈಸಿ ಅವರ ಪಕ್ಷ ಸ್ಪರ್ಧೆಯನ್ನ ಮಾಡ್ತಾ ಇರೋದ್ರಿಂದ ಮುಸ್ಲಿಮರ ಮತಗಳು ಒಡೆದು ಹೋಗುತ್ತವೆ ಅನ್ನೋ ಭಯ ಕಾಡ್ತಾನೇ ಇದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇದೇ ಓವೈಸಿ ಮತಗಳನ್ನ ಒಡೆದು ಹೋಗೋ ಹಾಗೆ ಮಾಡಿ ಐದು ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸಿದ್ರು. ಈ ಬಾರಿ ಕೂಡ ಅದೇ ರೀತಿ ಆದರೆ ಆರ್ ಜೆ ಡಿ ಕತೆ ಏನು ಅನ್ನೋ ಚಿಂತೆ tejashwi yadav ಅವರನ್ನ ಕಾಡೋಕೆ ಶುರುವಾಗಿದೆ. ಇನ್ನು ಈ ಬಾರಿಯ ಬಿಹಾರ ಚುನಾವಣೆಯಲ್ಲಿ ಬಹಳಷ್ಟು ಸದ್ದನ್ನ ಮಾಡ್ತಾ ಇರೋದು ಎರಡು ಕೂಟಗಳು ಹೊರಡಿಸೋ ಪ್ರಣಾಳಿಕೆ. ಅದರಲ್ಲಿ tejashwi yadav ಮನೆಗೊಂದು ಸರ್ಕಾರಿ ಉದ್ಯೋಗ ಕೊಡ್ತೀನಿ ಅನ್ನೋದನ್ನ ಹೇಳಿದ್ರೆ, nda ಒಂದು ಕೋಟಿ ಉದ್ಯೋಗವನ್ನ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದೆ. ಅದಕ್ಕೂ ಒಂದು ಪ್ರಶ್ನೆಯನ್ನ ಕೇಳಲಾಗಿತ್ತು, tejashwi yadav ಹೇಳಿರೋದನ್ನ ಮಾಡೋದಕ್ಕೆ ಆಗತ್ತಾ ಅಂತ. ಅದಕ್ಕೆ ನಲವತ್ತ ಮೂರು ಪರ್ಸೆಂಟ್ ಜನರು ಇದೊಂದು ರಾಜಕೀಯ ಗಿಮಿಕ್ ಅನ್ನೋದನ್ನ ಹೇಳ್ತಾ ಇದ್ರೆ, ಮೂವತ್ತೆಂಟು ಪರ್ಸೆಂಟ್ ಜನರು ಮನೆಗೊಂದು ಉದ್ಯೋಗವನ್ನ ಕೊಡಬಹುದು ಅನ್ನೋದನ್ನ ಒಪ್ಪಿಕೊಳ್ತಾ ಇದ್ದಾರೆ. ಇದನ್ನ ನೋಡ್ತಾ ಇದ್ರೆ ಆಶ್ಚರ್ಯ ಅನಿಸುತ್ತೆ. ಯಾಕಂದ್ರೆ ಅಷ್ಟೊಂದು ಜನರು ಪ್ರಬುದ್ಧತೆ ಇಲ್ಲದವರು ಇದ್ದಾರಾ ಅಂತ. ಇವತ್ತಿನ ಪರಿಸ್ಥಿತಿಯಲ್ಲಿ ಮನೆಗೊಂದು ಸರ್ಕಾರಿ ಉದ್ಯೋಗ ಕೊಡೋದಕ್ಕೆ ಆಗತ್ತಾ? ಅದೇನೋಪ್ಪ, ಒಟ್ಟಿನಲ್ಲಿ ಇಲ್ಲಿ ಯಾವ ಮೂವತ್ತೆಂಟು ಪರ್ಸೆಂಟ್ ಜನರು ಇದನ್ನು ಒಪ್ಪಿಕೊಳ್ತಾ ಇದ್ದಾರೋ ಅವರೆಲ್ಲ R J D voters ಅನ್ನೋದನ್ನ ನಾವು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ಎರಡೂ ಕೂಟಗಳ ಮಧ್ಯೆ ಫೈಟ್ ಇದೆ ಅನ್ನೋದು ನಿಜ. ಆದ್ರೆ ಇಲ್ಲಿ ಜನರ ಉತ್ತರವನ್ನು ಸರಿಯಾಗಿ ಗಮನ ಇಟ್ಟು ನೋಡಿದಾಗ ಬಿಹಾರದಲ್ಲಿ ಈ ಬಾರಿ ಕೂಡ nda ಅಧಿಕಾರದಲ್ಲಿ ಇರಬೇಕು ಅನ್ನೋದನ್ನ ಜನ ಒಪ್ಕೊಳ್ತಾ ಇದ್ದಾರೆ, ಅದನ್ನ ಅವರೇ ಹೇಳ್ತಿದ್ದಾರೆ. ಅದೇನೇ ಆದ್ರೂ ಯಾವುದೇ ಸಮೀಕ್ಷೆ ಬಂದರೂ ನಾವೆಲ್ಲರೂ ಕೊನೆಯವರೆಗೆ, ಅಂದ್ರೆ ಮತ ಎಣಿಕೆ ಆಗೋ ಕೊನೆಯ ಕ್ಷಣದವರೆಗೂ ಕಾಯಲೇಬೇಕು. ಇದು ಗೆಳೆಯರೇ, ಟೈಮ್ಸ್ now ಸಮೀಕ್ಷೆಯಲ್ಲಿ ಕೇಳಲಾಗಿದ್ದ ಪ್ರಶ್ನೆ ಮತ್ತು ಅದಕ್ಕೆ ಜನರು ಕೊಟ್ಟಿರೋ ಉತ್ತರದ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.